ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ ರೀ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಲ್ರಿ, ನಾನು ಇವತ್ತು ಎಮ್ಮೆಗೋಡಿಗೆ ಅಂತ ಬಂದಿದ್ರಿ ಮೇಯ್ಸಾಕ. ಇಲ್ಲಿ ನೋಡ್ರಿ, ಭಾಳ ತಾತ ಎಮ್ಮೆಗೋಡು ಹೊಳೆದಂಡಿ ಕಡೆ ಮೇಯಕಂತ ಹೋಗಿ ಆಗಲಿಂದ ಕರೆಗತ್ತೇನೆ ಬರವಲ್ವು. ಮನೆಗೆ ಹೋಗೋ ಹೊತ್ತಾತಂತಂದು ಅವ್ನು ಒದ್ರಕಂತ ನಿಂತ್ಕೊಂಡ್ರೆ ಅವು ಭಾಳ ತಾತ. ಅವು ಇಂಥ ಹೊತ್ತಿನ ತಪ್ಪದ್ನಾಗ ಒಳ್ಳೆ ಜೋರು ರೀ ಅವು ಮೇಯಕತ್ತದ. ಅವನ್ನ ಹೆಂಗಾದ್ರೂ ಮಾಡಿ ಹೊಡ್ಕೊಂಡು ಬರಬೇಕು ಅಂದ್ರೆ ಇದು ನೋಡಿದ್ರೆ ಮೊದ್ಲು ಹೊಳೆ ದಂಡೆ ಭಾಳ ಉದುಲೈತ್ರಿ. ಅದಕ್ಕೆ ನಾನು ಹೋಗೋಕ್ಕಾಗಲಿಲ್ಲ ಅಂತ ಅದಕ್ಕಂತಂದು ಇಲ್ಲಿ ಅವನ್ನ ಒದರ್ತಿದ್ದೆ. ಅದನ್ನು ಗಮನಿಸಿದ ನಮ್ಮ ನಾಯಿ ತಾನೇ ಹೊಳಿಗೆ ಹೋಗಿ ಇಳೀತ್ರಿ. ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಕಾಣತೈತಿ ನೋಡ್ರಿ, ಅದ ನೋಡ್ರಿ ನಮ್ಮ ನಾಯಿ. ತಾನ ಎಲ್ಲ ಎಮ್ಗೊಡ್ನ ಒಂದೊಂದು ಕರ್ಕೊಂಬರಕತ್ತೈತಿ. ಹೊಳಿಗೆ ಇಳ್ದೈತೆ ತಾನ. ಭಾಳ ಅದು ಉದುಲೈತೆ, ಅದ್ರಾಗ ಹೋಗೈತೆ ಅದು ನಾಯಿ. ಆದ್ರೆ ಒಂದು ಮಾತಂತೂ ಕರೆ ನೋಡ್ರಿ, ಸ್ವಲ್ಪ ಪ್ರೀತಿ ತೋರ್ಸಿದ್ರೆ ಸಾಕು, ಸಾಯೋವರೆಗೂ ಜೊತೆಗಿರೋ ಜೀವ ಅಂದ್ರೆ ಅದು ನಾಯಿ ರೀ. ಮೊದ್ಲು ಎಮ್ಗೊಡ್ಡು ಅಲ್ಲೊಂದು ಇಲ್ಲೊಂದು ಆಗಿದ್ರು ಅವನ್ನೆಲ್ಲ ಕರ್ಕೊಂಬಂದು ಒಂತ್ಯಾಗ ದುಂಡು ಮಾಡಿ ಕಂಡು ನಿಂದಿರ್ಸ್ಕೊಂಡೈತ್ರಿ. ಈಗ ಅವ್ನು ಒಂದೊಂದು ಕರ್ಕೊಂಬರ್ತ್ರಿ ತಾನ ಎಲ್ಲವನು. ಅಲ್ಲಿ ನೋಡ್ರಿ, ಅಲ್ಲಿ ಕಾಣ್ಸತ್ ನೋಡ್ರಿ, ಅಲ್ಲಿ ಹೊಂಟತಿ ಆ ಎಮ್ಗೊಡಿ ಕಡೆ ಹೊಂಟತಿ. ಈಗ ಆ ಎಮ್ಗೊಡ್ನ ಕರ್ಕೊಂಬರ್ತ್ರಿ ತಮಕ ಮಾಡ್ಕ್ಯಂಡು. ನೀವು ನೋಡ್ಬೋದು, ಅಲ್ಲಿ ಎಲ್ಲ ಎಮ್ಗೊಡ್ನ ಸಾಲ್ಗೆ ಮುಂದಕ್ಕೆ ಬಿಟ್ಟು ತಾನು ಅಲ್ಲೇ ನಿಂತ್ಕೊಂಡ ನೋಡ್ರಿ. ಈಗ ಎಲ್ಲವನ್ನ ಅವ್ನ ಮುಂದಕ್ಕೆ ಬಿಟ್ಟು ತಾನು ಲಾಸ್ಟಿಗೆ ಆರಾಮ ಹಿಂದೆ ಬರುತ್ತೆ. ಈಗ ಅವನ್ನೆಲ್ಲ ಮುಂದಕ್ಕೆ ಕಳಿಸಿ. ನೀವು ನೋಡ್ಬೋದು, ಇಲ್ಲಿ ಈಗ ಎಲ್ಲ ಎಮ್ಗೊಡ್ಡು ಸಾಲು ಒಡ್ಡು ಹಿಡ್ದು ಬರಕತ್ತಾರ. ಈಗ ಆ ಎಮ್ಗೊಡ್ಡಿಂದ ಎಲ್ಲ ನಾಯಿನ ಅಲ್ಲೇ ಐತಿ ಹಿಂದ, ಎಮ್ಗೊಡ್ಡಿಂದ ನಾಯಿ ಬರಕತ್ತೈತ್ರಿ ಈಗ. ಅಲ್ಲಿ ಕಾಣ್ಸತ್ ರೋಡಲ್ಲಿ ಅಲ್ಲೇ ಐತ್ರಿ, ಹಿಂದೆ ಐತಿ ನೋಡ್ರಿ ಈಗ.
ಅದು ದಿನ ಬರುತ್ತೆ ರೀ ಎಮ್ಮಿಗುಡ್ ಕೂಡ. ಅದು ಎಮ್ಮಿಗುಡಿಗೆ ಬಂದಾಗೆಲ್ಲ ಭಾಳ ಹೆಲ್ಪ್ ಆಗತ್ತೆ ರೀ ಅದು ನಾಯಿ ನಮ್ಮ ಕುಟ ಬಂದಂದ್ರೆ. ಇಲ್ಲಿ ನೀವು ನೋಡ್ಬೋದು, ಅದು ಈಗ ಹತ್ರ ಬಂತು. ಅದ್ರ ಕಾಲು ನೋಡ್ರಿ ಎಷ್ಟು ಒಳಕ್ಕೆ ಸಿಕ್ಕಂಡವು, ಎಷ್ಟು ಒಳಗೆ ಹೋಗೈತೆ ಅದು ನಾಯಿ ಅನ್ನೋದು ಗೊತ್ತಾಗತ್ತೆ ನಿಮಗೆ. ಅಂಥದ್ರಾಗ ಹೋಗಿ ಎಲ್ಲ ಎಮ್ಮೋಡ್ನ ಕರ್ಕೊಂಬತ್ರಿ ತಾನ. ಅದಕ್ಕೆ ಕರಿ ಫುಲ್ ಖುಷಿ ಆಗೈತ್ರಿ ಅದಕ್ಕೆ ಹೊಡ್ಕೊಂಬಂದಕ್ಕೆ. ಆಯ್ತು ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅಷ್ಟೇ.